ನಮಸ್ಕಾರ ರೀ ಎಲ್ಲರಿಗೂ, ನಾಗರ ಪಂಚಮಿಯ ಶುಭಾಶಯಗಳು ಎಲ್ಲರಿಗೂ. ಈ ಶ್ರಾವಣ ಮಾಸ ಎಲ್ಲರಿಗೂ ಸುಖ ಸಮೃದ್ಧಿ ಕೊಡಲಿ, ನಿಮ್ಮ ಇಡೀ ಜೀವನ ಸುಖಕರವಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇವತ್ತಿನ ದಿನ ನೋಡ್ರಿ ಶೇಂಗಾ ಉಂಡೆ ಮಾಡೋದಂತ ತೋರ್ಸಾಕತ್ತೇನೆ ನಾನು. ಸ್ವಲ್ಪ ಲೇಟ್ ಆಯ್ತು ನೋಡ್ರಿ. ಶೇಂಗಾ ಬೆಲ್ಲ ಆರೋಗ್ಯಕರವಾದಂಥ ಒಂದು ರೆಸಿಪಿ ಇದು. ಈ ಹಿರಿಯರು ಆಯಾ ಕಾಲಮಾನಕ್ಕೆ ತಕ್ಕಂಗೆ ರೆಸಿಪಿಗಳನ್ನು ಮಾಡ್ಯಾರು, ಹಬ್ಬಗಳಿಗೆ ಏನೇನು ಮಾಡಬೇಕು ಅಂತ. ನೋಡ್ರಿ ಶೇಂಗಾ ಬೆಲ್ಲ. ಈಗ ಶೇಂಗಾನ ಹುರಿದಿದ್ದು ತೋರಿಸಿಲ್ಲ ನಾನು, ಬೇಡ ಲಾಂಗ್ ಆಗ್ತೈತಿ ವಿಡಿಯೋ. ಹದವಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಹುರ್ಕೊಂಡು ಮೇಲಿನ ಸಿಪ್ಪಿ ತಕ್ಕೊಂಡು ಈ ಥರ ರೆಡಿ ಮಾಡಿ ಇಟ್ಕೋಬೇಕು. ಹಿಂಗೆ ಕಲರ್ ಇರಬೇಕು ಇವು. ಅಂದ್ರೆ ಯಾವುದೇ ಶೇಂಗಾದಿಂದ ರೆಸಿಪಿ ಮಾಡಿರಿ, ಹದವಾಗಿ ಹುರಿದ್ರೆ ಮಾತ್ರ ರುಚಿ ಬರೋದು. ಈ ಥರ ಹುರಿದು ಸಿಪ್ಪಿ ತೆಗೆದಿಟ್ಕೋಬೇಕು. ನಾಲ್ಕು ಏಲಕ್ಕಿ ತೊಗೊಂಡೇನಿ. ಆನಂತರ ಬೆಲ್ಲ ಒಂದು ಬೌಲ್ ಶೇಂಗಾಕ ಮುಕ್ಕಾಲು ಬೌಲ್ ಬೆಲ್ಲ ತೊಗೊಂಡೇನಿ ಸಾಕು. ಸೀರಗಡೆ ಆಗ್ತತಿ, ಸಾಕಷ್ಟು ಆಗ್ತತಿ. ಸಮಕ್ಕೆ ಸಮ ಹಾಕಿದ್ರೆ ಅತಿ ಹೆಚ್ಚಾಕತಿ, ಸರಿಯಾಗಲ್ಲ. ಒಂದು ಬೌಲ್ ಶೇಂಗಾ, ಮುಕ್ಕಾಲು ಬೌಲ್ ಬೆಲ್ಲ. ಈಗ ಶೇಂಗಾನ ತರಿತರಿಯಾಗಿ ಒಂದು ಹಳಕ್ ಹಳಕಾಗಿ ಗ್ರೈಂಡ್ ಮಾಡ್ಕೊಳೋಣ. ಆನು ಆಫ್ ಮಾಡಿ ಎರಡೇ ಎರಡು ಸಲ ತಗೊಳೋಣ. ನೋಡಿರಿ ಈ ಥರ ಮಾಡಬೇಕು. ಇದನ್ನು ಒಂದು ಸೈಡಿಗೆ ತಕ್ಕೋತೀನಿ. ಇಡೀ ಕಾಳಕ್ಕಿಂತ ಈ ಥರ ಮಾಡೋದ್ರಿಂದ ರುಚಿ ಭಾಳ ಆಗ್ತಾವೆ ಉಂಡೆ. ಬೇಕಾದ್ರೆ ನೋಡ್ರಿ ಮಾಡಿ. ಇದನ್ನು ಸೈಡಿಗೆ ಇಟ್ಟು ಹಣ ಮಾಡ್ಕೋಬೇಕಲ್ಲ, ಈಗ ಹಣ ಮಾಡ್ಕೊಳೋಣ. ಮುಕ್ಕಾಲು ಬೌಲ್ ಬೆಲ್ಲ ತೊಗೊಂಡೇನಿ. ದಪ್ಪ ತಳದ ಬಳಗೆ ಇಟ್ಟು ಹಾಕ್ತೀನಿಗ. ಅದು ತೊಯ್ಯಷ್ಟು ನೀರು ಹಾಕೋಣ. ಟೀ ಕುಡಿಯೋ ಲೋಟದ್ಲೆ ಒಂದು ಅರ್ಧ ಹಾಕಿದ್ರೆ ಸಾಕು ನೀರು. ಇದನ್ನು ಸಣ್ಣ ಉರಿಯೊಳಗೆ ಕರಗಿಸ್ಕೋಬೇಕು. ಕರಗಿಂದ ಸೋಸ್ಕೋಬೇಕು. ಸೋಸ್ಕೊಳೋದು ಇಂಪಾರ್ಟೆಂಟ್ ಇಲ್ಲೇ, ಯಾಕಂದ್ರೆ ಕಸ ಕಡ್ಡಿ ಕಲ್ಲು ಏನಾದರೂ ಇರ್ತಾವೆ. ಈಗ ಕರಗೈತಿ, ಸೋಸ್ಕೊಂಬಿಡೋಣ. ಹೆಚ್ಚು ಕಡಿಮೆ ಎಂಥದ್ದು ಬಂದಿಲ್ಲ. ಕಲ್ಲು ಇರ್ತಾವೆ, ಕಡ್ಡಿ ಕಸರು ಇರ್ತತಿ, ಸೋಸ್ಕೊಂಡೇ ಮಾಡ್ಬೇಕು ಯಾವಾಗಲೂ ಬೆಲ್ಲ ಮಾತ್ರ. ನೋಡ್ರಿ ಇದನ್ನ ಕುದಿಯಾಕಿಡೋಣ. ಈಗ ಮೀಡಿಯಮ್ ಉರಿ ಇಟ್ಟು ಚಲೋ ಹೊತ್ನಾಗ ಪಳ ಪಳ ಅಂತ ಹಿಂಗೆ ಕುದಿಬೇಕು. ಹಣ ತೆಗಿಬೇಕು. ಇಲ್ಲಿ ಒಂದೆಳೆ ಪಾಕ ತೆಗಿಬೇಕು. ಒಂದೆಳೆ ಪಾಕ ರೆಡಿ ಆಗಬೇಕು. ಆಗಾಗ ನೋಡ್ತಿರ್ಬೇಕು, ಹಂಗೆ ಬಿಡಬಾರ್ದು. ಒಂದೆಳೆ ಪಾಕ ಬಂದಾಗ ನಿಮಗೆ ತೋರಿಸ್ತಾನೆ. ಎರಡು ಬಟ್ಟಿನ ನಡುವೆ ಎತ್ತಿರ ಎಳೆ ಬರ್ಬೇಕದು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಲೈಕ್ ಹಾಕ್ರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ ಆಗಾಗ ನೋಡ್ತಾ ಇದ್ದೀನಿ ನಾನು ಬಂದೈತೇನೋ ಅಂತ, ಇನ್ನೂ ಬಂದಿಲ್ಲ.
ಹೀಗೆ ಪಳಪಳ ಅಂತ ಕುದೀತಾ ಇರಲಿದು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರ್ತೈತಿ, ಭಾಳ ಟೈಮ್ ತೊಗೊಳಂಗಿಲ್ಲ, ನೋಡ್ತಾ ಇರಬೇಕು. ಭಾಳ ರುಚಿ ಆಗ್ತಾವ್ರಿ ಶೇಂಗಾ ಉಂಡೆ, ಆರೋಗ್ಯಕ್ಕೂ ಒಳ್ಳೆಯದು ಬೆಲ್ಲ ಶೇಂಗಾ ಇರೋದ್ರಿಂದ. ಇನ್ನೊಂದು ಸ್ವಲ್ಪ ಬರ್ಬೇಕು, ಇನ್ನೂ ಬಂದಿಲ್ಲ ಇದು, ಇನ್ನೂ ಬಂದಿಲ್ಲ, ಎಳೆ ಬರಬೇಕದು, ಕಟ್ಟಾಗಬಾರ್ದು. ಇನ್ನೊಂದು ಸ್ವಲ್ಪ ಟೈಮ್ ತೊಗೋತತಿ. ತೋರಿಸ್ತೇನೆ ನಿಮ್ಗೆ ಎರಡು ಬಟ್ಟೆ ನಡುವೆ ಎಳೆ ಹೆಂಗೆ ಬರ್ಬೇಕಂತ. ಇನ್ನೇನು ಆಗಾಗ ನೋಡ್ತಾ ಇರಬೇಕು. ಸ್ವಲ್ಪ ಹೊತ್ತು ಬಿಟ್ಟರೆ ಏರಾಗ್ಬಿಡ್ತು ಅಂದ್ರೆ ಉಂಡೆ ಕಟ್ಟಕ್ಕೆ ಬರಲ್ಲ. ಯಾವುದು ಕಷ್ಟದ ಕೆಲಸ ಅಲ್ರಿ, ಯಾರಿಗೆ ಕಲಿಬೇಕನ್ನೋ ಆಸೆ ಐತಿ ಕಲೀರಿ. ನೋಡ್ರಿ ಈ ಸಲ ಬಂದೈತಿ ಅನ್ನಿಸ್ತತಿ ನೋಡ್ರಿ, ಪರ್ಫೆಕ್ಟಾಗಿ ಬಂದೈತಿ, ಎಳೆ ಪೂರ್ತಿ ಹಿಂಗೆ ಬರ್ತೈತಿ. ಇನ್ನು ಗ್ಯಾಸ್ ಆಫ್ ಮಾಡಿಬಿಡೋಣ. ಆಫ್ ಮಾಡಿ ಇದ್ರೊಳಗೆ ಈಗ ಆಫ್ ಮಾಡಿದಾಗ ಒಂದು ಸ್ಪೂನ್ ತುಪ್ಪ ಹಾಕ್ಬೇಕಿದ್ರಾಗ ನಾನು ಮರ್ತು ಬಿಟ್ಟಿದ್ದೆ, ಆನಂತರ ಹಾಕೇನಿ ನಾನು. ಈ ಆಣದಾಗನ ಒಂದು ಸ್ಪೂನ್ ತುಪ್ಪ ಹಾಕಬೇಕು. ಈಗ ನೋಡಿರಿ ಏ ಶೇಂಗಾ ಪೌಡ್ರನ್ನ ಇದ್ರಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಆಣದಾಗ ತುಪ್ಪ ಹಾಕಬೇಕು, ನಾನು ಮರ್ತು ಬಿಟ್ಟಿದ್ದೆ, ಆನಂತರ ಹಾಕಿ ನಾನು ಕಲಸಿಂದ. ರುಚಿ ಡಬಲ್ ಆಗ್ತತಿ ಅಂತ ಹಾಕಲೇಬೇಕು ಅಂತೇನಿಲ್ಲ, ಹಾಕಿ ರುಚಿ ಆಗ್ತಾವೆ ಉಂಡೆ ಅಂತ ಅಷ್ಟೆ. ನೋಡಿರಿ ಇಲ್ಲಿ ನಾನು ತುಪ್ಪ ಹಾಕಿ ಕಲಸಿ ಉಂಡೆ ಕಟ್ಟೇನಿ.
ಒಂದು ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಚೆಂದಾಗಿ ಉಂಡೆ ಕಟ್ಟನೆ ಆಣದಾಗನ ಹಾಕಿಬಿಡ್ಬೇಕು. ನಾನು ಮರ್ತಿದ್ದಕ್ಕೆ ಈಗ ಹಾಕತ್ತೇನೆ ನೋಡಿರಿ. ಇದನ್ನ ಚೆಂದಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟಿಬಿಟ್ರೆ ಆಯ್ತು ನೋಡಿರಿ. ಹಣ ಮಾಡೋದು ಒಂದೇ ದೊಡ್ಡ ಕೆಲಸ ಇದ್ರಾಗ, ಮತ್ತೊಂದು ಏನಿಲ್ಲ. ಹಣ ಮಾಡೋಕೆ ಬಂತು ಅಂದ್ರೆ ಉಂಡೆ ರೆಡಿ ಆದಂಗೆ. ಒಂದು ಸ್ವಲ್ಪ ಬಿಸಿ ಇದ್ದಾಗ ನಾವು ಉಂಡೆ ಕಟ್ಬೇಕು, ಪೂರ್ತಿ ಆರಿಂದ ಸರಿಯಾಗಲ್ಲ, ಬರೋದಲ್ಲ, ಕೈ ಸುಡ್ತಿರ್ತೈತಿ. ಒಂದು ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಈ ಥರ ಪಟ ಪಟ ಅಂತ ಕಟ್ಟಿಬಿಡಬೇಕು. ಉಂಡೆ ಕಟ್ಟುವಾಗ ಇನ್ನೊಬ್ರಿದ್ರೆ ಭಾಳ ಚಲೋ, ಒಬ್ಬರ ಆದ್ರೆ ಸ್ವಲ್ಪ ಕಷ್ಟ ಆಕತಿ, ಯಾಕಂದ್ರೆ ಸುಡ್ತಿರ್ತೈತದು. ನೋಡಿರಿ ಉಂಡೆ ರೆಡಿ ಅದು ನೋಡಿರಿ, ಶೇಂಗಾ ಉಂಡೆ ನೋಡಿರಿ, ಸೂಪರ್ ಆದಂಥ ಶೇಂಗಾ ಉಂಡೆ ರೆಡಿ ಅದು. ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.